ಚಟ್ರನತ್ತಿ ಚೋಳಿಕಾಯಿ ಬಾಬಾ ಮಂದನ ಬಾಳಿಕಾಯಿ ಚಟ್ರತ್ತಿ ಚೋಳಿಕಾಯಿ ಬಟ್ಟಲು ತುಂಬ ಬಾಳಿಕಾಯಿ 10 ಪೈಸೆ ಬಡ್ಡಿ ಸಣ್ಣ ಹುಡುಗ್ರ ಚಡ್ಡಿ.
ಹೆಸರ?
ಪವನ್.
ಕೈ ಅದು ಬಿಟ್ಟು ಚಂದಾಗಿ ಹಾಡು.
ಕರೆಯಪ್ಪನಂಗ್ರೆ ಕರಿ ಬೆಲ್ಲ, ಬಿಳೆಯಪ್ಪನಂಗ್ರೆ ಬಿಲ್ ಬೆಲ್ಲ, ಆಯಿ ಈ ಕೈತ ಹುಚ್ಚನ ಹಾಟೆ ಬಂದೈತ.
ನೀ ಬಾ.
ಮಲಿ ಪುಟ್ಟ ಮಲಿ ನೋಡು ನಿನ್ನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಹಂಕಾರದಲ್ಲಿ, ರಪ್ಪೆಯಲ್ಲಿ ಸೊಂಟದಲ್ಲಿ ಒಂಟು ಡಾಬಳ್ಳಿ, ಇಕ್ಕಿ 4 ಮುಳ ಸೀರೆ 8 ಮುಳ ಐತ್ರಿ.
ಪುಟ್ಟ ಮಲ್ಲಿ.
ಪುಟ್ಟ ಮಲ್ಲಿ. ಇಲ್ಲಿ ಜಾತ್ರೆಗೆ ಹೋಗಿದ್ದೆ, ಅದ್ದಿನ ಗೋಲಿ ತಂದಿದ್ದೆ, ಗರ್ ಗರ್ ಬೀಸಿದ್ದೆ, ಅಂಟದ ಮ್ಯಾಗಿಟ್ಟಿದ್ದೆ, ಅಂಟ ಕಡ್ಕೊಂಬಿತ್ತು, ಎಮ್ಮಿ ಸೊಂಟ ಮುರಿತು, ಹತ್ತಿ ಬಂದ್ ಬೈಲು ಮಾವನ್ ನಕ್ರ, ಹತ್ತಿ ಸಿರಿ ಕತ್ತಿ ಮ್ಯಾಗ ಮಾವನ್ ಜಾತ್ರ ಮಂಚದ ನನ್ನಂಗಿ ಜಗಲಿ ಮ್ಯಾಗ.
ಮತ್ತೊಂದು ಮತ್ತೊಂದು.
ಹೋಟೆಲ್ ಹೋದ್ರ ಉಪ್ಪಿಟ್ಟ, ಬಸ್ಸಿಗೆ ಹೋದ್ರ ಟಿಕೀಟ. ಚಿನ್ನಿ ಚಿನ್ನಿ ಚಾಕೊಲೇಟ, ಚಿನ್ನಿನ್ ಗಂಡ್ರ ಕೆಟ, ಹೋಟೆಲ್ ಕೊರ ಉಪ್ಪಿಟ್ಟ, ಬಸ್ಸಿಗೋರ ಟಿಕೀಟ. ಬಂದರ ಹೂವ, ಮಾಮ ಬಂದ ನವ್ವ, ಏನ್ ತಂದ ನವ್ವ, ಹಾಂಡೆದಂತ ಕುಂಡಿ ತಗೊಂಡು ಹಂಗೆ ಬಂದ ನವ್ವ. ಕೈಯ ಕೈಯ ಕೈಶ, ಕೈಯಾಗ ಒಂದ್ ಗ್ಲಾಸ, ನಮ್ ಸಾಲಿ ತಂಟೆಕ್ ಬಂದ್ರೆ ಕಲಸ. ಎಲ್ಲಿಟ್ಟಿ ಬಾಕಲ್ ಸಂಧ್ಯಾಗ ಇಟ್ಟೆ, ಬಾಕ್ಲೇನ್ ಕೊಡ್ತು, ಚಕ್ಕಿ ಕೊಡ್ತು, ಚಕ್ಕೇನ್ ಮಾಡ್ದೆ, ಒಲಿಗೆ ಹಚ್ಚಿದೆ, ಒಲಿ ಏನ್ ಕೊಡ್ತು, ಬೂದಿ ಕೊಡ್ತು, ಬೂದೇನ್ ಮಾಡ್ದೆ, ಹುಳಕ್ ಚಲ್ದೆ, ಹೊಲ ಏನ್ ಕೊಡ್ತು, ಹೂವ ಕೊಡ್ತು, ಹೂವೇನ್ ಮಾಡ್ದೆ, ದೇವ್ರಿಗೆ ಎಸ್ತೆ, ದೇವ್ರೇನ್ ಕೊಟ್ಟ, ಎರಡ್ ಮಕ್ಕಳು ಕೊಟ್ಟ, ಮಕ್ಳೇನ್ ಮಾಡಿ ಕಾಲ ಕೈ ಕಟ್ಟಿ ಬಾಗ ಕೊಡ್ದೆ, ಬಾಯ್ ಏನ್ ಕೊಡ್ತು, ಸೀತ ನೀರ್ ಕೊಡ್ತು, ನೀರೇನ್ ಮಾಡ್ದೆ, ಆಕಳಿ ಕುಡಿಸ್ದೆ, ಆಕಳೇನ್ ಕೊಡ್ತು, ಚಾ ಹಾಲ್ ಕೊಡ್ತು, ಹಾಲೇನ್ ಮಾಡ್ದೆ, ಚಾ ಮಾಡ್ದೆ, ಚಾ ಏನ್ ಮಾಡ್ದೆ, ಕುಮ್ಮೆ ಕೂತ್ ಕುಡ್ದೆ.
ಏನ್ ಕೊಡ್ತು?
ನೆಕ್ಸ್ಟ್ ಯಾರು?
ಚಾ ಏನ್ ಕೊಡ್ತು?
ಏ ನೀ ಬೇಡ, ಹೊಸ ಬಾ.
ಮಲಿ ಪುಟ್ಟ ಮಲಿ ನೋಡು ನಿನ್ನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಹಂಕಾರದಲ್ಲಿ, ರಪ್ಪೆಯಲ್ಲಿ ಸೊಂಟದಲ್ಲಿ ಒಂಟು ಡಾಬಳ್ಳಿ, ಇಕ್ಕಿ 4 ಮುಳ ಸೀರೆ 8 ಮುಳ ಐತ್ರಿ.
ಪುಟ್ಟ ಮಲ್ಲಿ.
ಪುಟ್ಟ ಮಲ್ಲಿ.
ಹಾ, ಮತ್ತೆ ಬಾ, ನಿನ್ನ ಹೆಸರೇನು?
ಬಂಗಾರದ ಗುಬ್ಬಿ ಬಾಲದಲ್ಲಿ ನೀರನ್ನು ಕುಡಿಯುತ್ತದೆ.
ಬಂಗಾರದ ಗುಬ್ಬಿ ಬಾಲದಿಂದ ನೀರನ್ನು ಕುಡಿಯುತ್ತದೆ.
ಹ್ಞೂ ರೀ.
ಯಾವುದು? ಮತ್ತೆ ಯಾರು ಹೇಳ್ತೀರಿ? ಬಾ ಬಾ.
ಹುಟ್ಟುವಾಗ ಕೆಂಪು, ಕಣ್ಣಿಗೆ ತಂಪು, ಏರಿದಾಗ ನೆತ್ತಿ ಕೆಂಡ, ಇಳಿದಾಗ ಹೂವಿನ ಕುಂಡ.
ನೆಕ್ಸ್ಟ್.
कौन सी चीज़ है भूख लगने पर खाते हैं, प्यास लगने पर पीते हैं, ठंड लगने पर जलाते हैं?
ಆಕಿ ಹೇಳಿ ಬಂದಿ ಏನು?
ಒಂದ್ ಊರಾಗ ಅಜ್ಜಿ ಮೊಮ್ಮಗ ಇದ್ರತ್ತ. ಆ ಅಜ್ಜಿ ಮೊಮ್ಮಗ ಹೊಲಕ್ಕೆ ಹೊಂಟಿದ್ರತ್ತ. ಹೊಲಕ್ಕೆ ಹೋಗೋಣ ಅಜ್ಜಿ ಊಟ ಮಾಡ್ಲ ಹೊಸೋಗಿತ್ತತ್ತ. ಊಟ ಮಾಡ್ಲಕ್ಕೆ ಹೊಂಟಿದ್ರತ್ರ. ಊಟ ಮಾಡೋಣ ಕುರ್ಪಿ ಸುಡ್ತಾವ ಅಜ್ಜಿ. ಆ ಗಿಡದ ಬುಡಕಿಟ್ಟು ಬಂದತ್ತ ಮಗ. ಅಜ್ಜಿ ಏನು ಮಾಡ್ಲತ್ತ ನೆನ್ಪಾರ್ಕಿಶಿನ್ರ ಆ ಬಿಸ್ಲಿಗಿಟ್ಟು ಬಂದತ್ತ. ಬಿಸ್ಲಿಗಿಡನ ಇದು ಕುರ್ಪಿ ಸುಡ್ಲಕತ್ತಿದ್ದು ಅತ್ತ. ಕುರ್ಪಿ ಸುಡನ ಆ ಇದು ಡಾಕ್ಟ್ರ್ ಬಲ್ಲ ಇದ್ರತ್ರ. ಡಾಕ್ಟ್ರ್ ನೀರಾಗ ಒಕ್ಕಟ್ರಿ ತಣ್ಣಗತ್ತ ಅಂದ್ರತ್ತ. ನೀರಾಗ ಒಕ್ಕಾಡ್ದ್ರತ್ತ, ತಣ್ಣಗದತ್ತ. ಒಂದು 2-3 ದಿನ ಬಿಟ್ಟು ಅಜ್ಜಿಗೆ ನುರಿ ಬಂದತ್ತ. ಆ ಅಜ್ಜಿಗೂ ಮೊಮ್ಮಗ ಏನಂದತ್ತ, ಅಜ್ಜಿಗೆ ನೀರಾಗ ಒಕ್ಕಾಡ್ದ್ರ ಅಜ್ಜಿನೂ ಆರಾಮ ಆತಂದತ್ತ. ಅಜ್ಜಿ ನೀರಾಗ ಒಕ್ಕಾಡ್ದತ್ತ, ಅಜ್ಜಿ ಸತ್ಲತ್ತ ಅಳ್ಕೊತ್.
ಒಂದೂರಲ್ಲಿ ಒಂದು ಕಾಗೆ ಇತ್ತು. ಆ ಕಾಗೆಯಲ್ಲಿ ದಾರಿಯಲ್ಲಿ ಬಿದ್ದಿದ್ದು ಒಂದು ರೊಟ್ಟಿ ತುಣುಕವನ್ನು ತಗೊಂಡು ಬಂದು ಹಾರಿ ಮರದ ಮೇಲೆ ಕುಳಿತಿತ್ತು. ಮರದ ಮೇಲೆ ಕುಳಿತ ಒಂದು ನರಿ ಬಂತು. ನರಿ ಬಂದಾಗ, ಕಾಗಣ್ಣ ನಿನ್ನ ದನಿ ಎಷ್ಟು ಚಂದ ಅಂದ, ಎಷ್ಟು ದನಿ ಚಂದ ಅಂತ ಅಂದಿತ್ತು. ಒಂದು ಸತಿ ಕಾ ತನ ಅಂದಿತ್ತು. ಕಾ ತಂದಿತ್ತರಿ. ಅದು ರೊಟ್ಟಿ ತಳ ಬಿದ್ದಿತ್ತು. ರೊಟ್ಟಿ ತೊಗೊಂಡು ಹೋಯ್ತು.
ಕಳಬೇಡ, ಕುಳಬೇಡ, ಹುಸಿಯ ನುಡಿಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಕೂಡಲ ಸಂಗಮ ದೇವ.
ಜಾಣ ಕಾಗೆ ನೀರಿನಿಂದ ಒದ್ದಾಡುತ್ತಿತ್ತು. ಆ ಕಾಗೆ ಒಂದು ಗಡಿಗೆಯನ್ನು ಕಾಣಿಸಿತು. ನೀರನ್ನು ಇದ್ದವು ಕಲ್ಲು ಹಾಕಿತು. ನೀರನ್ನು ಮೇಕೆ ಬಂದೆವು, ನೀರು ಕುಡಿದು ಹೋಯಿತು. ಪುರ್ರನೆ ಹಾರಿ ಹೋಯಿತು.
ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದಲ್ಲೇ ಆಗಲೇ ಅದು ಕೊಡುವುದು ಧರ್ಮ, ಅನ್ನಾಗದಲ್ಲೇ ಬಿಡುವುದು ಸರ್ವಜ್ಞ.
ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿ ತಿನ್ನಬೇಡ ಮುಂದಕ್ಕೆ ಕಟ್ಟುವುದು ಬುತ್ತಿ ಸರ್ವಜ್ಞ.
ತಂದೆ ನೀನು, ತಾಯಿ ನೀನು, ಬಂಟು ನೀನು, ಫಲ ನೀನು, ನೀನಿಲ್ಲೇ ಮತ್ತತು ಇಲ್ಲವೇ ತೂತಲ ತನಮ ದೇವ. ವಲ. ಜಲ್ಲುಣ್ಗಿ ತಿರ್ಗಬೇಡ ಜಲ್ಲುಣ್ಗಿ, 10 ಮಂದಿ ಬಂದ್ರು ಅಂಜಬೇಡ.
ಗುಡಿಯಿಂದ ಗುಂಡ್ಗಾಲ, ಕರಿವಲ್ದ ಕಡ್ಚಿಗೆ.
ಹಸಿರು ಕೊಡದ ತುಂಬಾ ಸಿಹಿ ನೀರು.
ಇದು ಗುಡಿ ತುಂಬ ಇದು ಹಸಿರು ಹುಲ್ಲ. ಏನು ಗುಡಿ ತುಂಬ ಹಸಿರು ಹುಲ್ಲ, ಇದು ಕರಿ ಹುಲ್ಲ. ಗುಡಿಯಿಂದ ಗುಣಗಾಲ.
ಬಿಳಿ ಗುಡಿ ಬಾಕ್ಲೇ ಇಲ್ಲ.
ಅಲ್ಲ, ಇದು ಬಿಳಿ ಗೋಡೆ ಎತ್ತಿ ನೋಡಿದ್ರೆ ಬಾಗಿಲಿಲ್ಲ. ಬಿಳಿ ಗೋಡೆ ಎತ್ತಿ ನೋಡ್ರೆ ಬಾಗಿಲಿಲ್ಲ.
ಹೆಸರು ಹೇಳು.
ಹಾ, ಹೆಸರೇನಿಂದ?
ಈಶ್ವರಿ.
ಈಶ್ವರಿ, ಹೇಳ. ಎಷ್ಟನೇ ಕ್ಲಾಸ್?
ಎಷ್ಟನೇ ಕ್ಲಾಸ್?
LKG.
ಕೈ ಕಟ್ಟಬೇಕು. ಹಾ, ಎಸ್, ಗುಡ್. ಹಾ, ವೆರಿ ಗುಡ್.
ಆಕ್ಷನ್ ಅವನ ಹಾಡ.
ಏನ್ ಮಾಡ್ತಿ? ಹಾಡು ಹಾಡ್ತಿ?
ಹಾಡು.
ಹಾಡು.
ಸಂಪಿಗೆ ಮಲ್ಲಿಗೆ ನೀ ಕಳದೆ ಹೋದರು ನೀ ನನಗೆ ಹೋನಲ್ಲ ನೀನಲ್ಲ, ಕಳದೆ ಹೋದರು ನೀ ನನ್ನ.
ಓನಲ್ಲ ನೀನಲ್ಲ ಕರಿಮಣಿ.
ಇದು ಹಾಡ. ಗಿಲ್ಗಿಲ್ ಜಾತ್ರೆಗೆ ಹೋಗಿದ್ದೆ.
ರಾತ್ರಿಗೋಗಿದ್ದೆ, ಅದ್ದನ್ ಗೋಧಿ ತಂದಿದ್ದೆ, ಗರ ಗರ ಬೀಸಿದ್ದೆ, ಅಂಟು ಮ್ಯಾಲಿಟ್ಟಿದ್ದೆ, ಅಂಟ ಕಟ್ಕೊಂಡಿತ್ತು, ಎಮ್ಮಿ ಸೊಂಟ ಮುರಿತು, ಅತ್ತಿ ಬಂದೈದ್ರು ಮಾವನ್ನೆಕ್ಕ, ಅತ್ತಿ ಸಿರಿ ಕತ್ತಿ ಮ್ಯಾಗ ಮಾಂದತ್ರ ಮನ್ಸ ನನ್ನಂಗಿ ಜಗ್ಲಿ ಮೇಲೆ.
ಡಿಎಲ್ ಕನ್ ಜೋಡಿ, ಮನೆಗಿದ್ರ ಮಮ್ಮಿನ್ ಜೋಡಿ, ಹೊಲಕ್ಕೋದ್ರ ಪಪ್ಪನ್ ಜೋಡಿ, ಸಂತಿಗೋದ್ರ ಆಯಿನ್ ಜೋಡಿ, ಲಗ್ನಕ್ಕೋದ್ರ ಮುತ್ತನ್ ಜೋಡಿ, ಸಾಲಿಗೋದ್ರ ಟೀಚರ್ ಜೋಡಿ.
ತೆಗಿಬೇಡ ತೆಗಿಬೇಡ but.
Fly, where are you going? Outing a garden, dancing dance, dancing dance, pretty pretty butterfly, lovey lovey butterfly.
Twinkle twinkle ಒಂದು ಹೇಳ್ಬಿಡು ನಿನ್ವೆ ಅಲ್ಲಿ.
Twinkle twinkle little star, twinkle twinkle little star, how I wonder what you are, up above the like a diamond in the sky.
Johnny Johnny.
Johnny Johnny yes papa, eating sugar no papa, telling lies no papa, open your mouth. Ha ha ha.
ಸಾಕಾ ಹಾಡ್ತಿ? ಹೆಸರ?
Pavan.
ಹ್ಞೂ, ಕೈ ಅದು ಬಿಟ್ಟು ಚಂದಾಗಿ. ಹ್ಞೂ, ಹಾಡು.
ಕರೆಪ್ಪನಂಗ್ರೆ ಕರಿ ಬೆಲ್ಲ, ಬಿಳಪ್ಪನಂಗ್ರೆ ಬಿಲ್ ಬೆಲ್ಲ, ಆಯಿ ಈ ಕೈತ ಉಚಿನ ಹಾಟೆ ಬಂದೈತ.
ಹಾಂ, ನೀ ಬಾ. ಜೋರಾಗಿ ಹಾಡ್ಬೇಕು. ಏನು?
ವೀರೇಶ್.
ಹಾಂ ಹಾಂ, ರೈಟ್.
ಚಟ್ರನತ್ತಿ ಚೆನ್ನಿಕಾಯಿ ಬಾವ ಬಟ್ಲು ತುಂಬ ಬಾರಿಕಾಯಿ.
ನೀನ ನೀನ ಹ್ಞೂ, ನೀನೇ ಹಾಡು ಬಾ.
ಚೌಳಿಕಾಯಿ ಬಟ್ಲು ತುಂಬ ಬಾಳೆಕಾಯಿ, ಕರಪ್ಪನ ಅಂಗಡಿಗೆ ಕರಿ ಬೆಲ್ಲ, ಬಿಳಪ್ಪನ ಅಂಗಡಿಗೆ ಬಿಳಿ ಬೆಲ್ಲ, ಆಯಿ ಅಂಗಡಿ ಬೆಳ್ಳುಳ್ಳಿ. ತಾತರಿ ಅದೇ
ಹಾಡು
ಬ್ಯಾರೆ.
ಹಾಡು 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 ಅಪ್ಪಿ. ಏ ಬಾ ಬಾ, ಏ ಬಾ, ಹಾಂ ಬಾ ಬಾ. ಏ ಸರ್ ಅಂಬರೀಷ್.
ಡೆಬ್ಬಿ ಮೇಲೆ ಡೆಬ್ಬಿ, ಕನ್ನಡ ಡೆಬ್ಬಿ, ಸುಸಲಕನ್ ಗಂಡ ವಲ್ವಲ್ಲಂದ, ಬಾರಲೆ ಹುಡುಗಿ ಬಗಲಾಗ, ಎತ್ತೆತ್ತಿ ಬಡಿತೀನಿ ಹುಲ್ಲ.
ಏ ಇನ್ನೊಮ್ಮೆ ಹೇಳು, ಇನ್ನೊಮ್ಮೆ ಹೇಳು, ಜೋರ್ ಹೇಳ, ಆ್ಯಕ್ಷನ್ ಮಾಡಿ. ಏ ನೀವು ಅನ್ಬೇಕ್ರಲ್ಲ. ಏಯ್ ಏಯ್ ಸುಮ್ ಕೊಡ. ಏ ಎಲ್ಲಿ ಹೋಗ್ತೀರಿ ರವಿ? ಹಾಂ ಹಾಂ ಹಾಂ, ಏ ಅಂಬರೀಷ್, ಏನು ನಿನ್ನ ಹೆಸರು?
ಪಲ್ಲವಿ.
ಹಾಂ, ಪಲ್ಲವಿ, ಜೋರು ಹೇಳ್ಬೇಕು ನೋಡ್ರಿ. ಹಾಂ, ನೀವು ಹೇಳ್ರಿ. ಹಾಂ ಹಾಂ.
ಡೆಬ್ಬಿ ಮೇಲೆ ಡೆಬ್ಬಿ, ಕನ್ನಡ ಡೆಬ್ಬಿ, ಸುಸಲಕ್ಕನ್ ಗಂಡ ವಲ್ವಲ್ಲಂದ, ಬಾರಲೆ ಹುಡುಗಿ ಬಗಲಾಗ, ಎತ್ತೆತ್ತಿ ಬಡಿತೀನಿ ಹುಲ್ಲಾಗ.
ಹೆಸರು ಸತೀಶ್, 4ನೇ ಕ್ಲಾಸ. ಹೇಳಿ, ಮೆಣಸಿನ್ಕಾಯಿ ಇರ್ತಾವ ಖಾರ, ಮೆಣಸಿನ್ಕಾಯಿ ಇರ್ತಾವ ಖಾರ, ಮುಂದಿನ ವರ್ಷ ಕಟ್ತಾಳಕ್ಕ ನಮ್ಮ ಅಕ್ಕ ರಕ್ಷಾ ಬಂಧನ್ ದಾರ. ಇನ್ನೊಂದು ಹೇಳ್ತೇನ್ರಿ ಸರ್.
ಹಾಂ ಹಾಂ ಹೇಳು.
ಇದು ಕಾಮನ್ ಬಿಲ್ಲಿಗೆ ಇರ್ತಾವ ಹೇಳ ಬಣ್ಣ, ಕಾಮನ್ ಬಿಲ್ಲಿಗೆ ಇರ್ತಾವ ಹೇಳ ಬಣ್ಣ, ಕಷ್ಟ ಕಾಲ ಕೈ ಇಡ್ತೇನೆ ನಮ್ಮ ಅಣ್ಣ.
ಹಾಂ, ಮತ್ತೆ ಮತ್ತೆ ಹ್ಞೂ, ಹುಟ್ಟಿದ ಊರಿಗೆ.
ಅಲ್ರಿ.
ಹ್ಞೂ, ಕೈ ಬಿಟ್ಟ.
ನಮ್ಮ ಶಾಲೆ ಹೆಸರು GMPS Kadakol, 5ನೇ ತರಗತಿಯಲ್ಲಿ ಓದ್ತಿದ್ದೀನಿ.
ಏನು ನನ್ನ
ನನ್ನ ಹೆಸರು ಅಯಾನ್. ಕೈ ಕೈ ಕೈಲಾಸ, ಕೈಯಾಗೊಂದು ಗಿಲಾಸ, ಸರ್ಕಾರಿ ಶಾಲೆ ಹುಡುಗರು ತಂಟೆಗೆ ಬಂದ್ರೆ ಸೀದಾ ಕಲಾಸ.
ಆ್ಯಕ್ಷನ್ ಮಾಡಿ ಹೇಳಲ್ಲ ಇನ್ನೊಮ್ಮೆ. ಹ್ಞೂ, ಕೈ ಕೈ ಅಂದ್ರೆ ಕೈ ಅದು ಮಾಡಿ ಹೇಳ್ಬೇಕು.
ಸರಿ, ಎರಡನೇ.
ಹ್ಞೂ, ಕೈ.
ಎರಡು ಜುಕೇಗನೇ ಸಾಲ.
ನನ್ನ ಹೆಸರು ಪಲ್ಲವಿ.
ಏ ಏ
ನನ್ನ ಹೆಸರು ಪಲ್ಲವಿ, 3ನೇ ತರಗತಿ.
ಏಯ್
ಕಣ್ಣಿಗಚ್ಚೊಳ ಕಾಜ್ಮೇಲ ಕೊಡ್ತಾಳಲ್ಲೋ ನನ್ನ ನಟಾಕಿ ನಟಾಕಿ ಹೊಡೆದಿ ಎಲ್ಲೆ ಪಟಾಕಿ ಸೊಕ್ಕಿ ಮಾಡ್ತಿದ್ದೆಲ್ಲ ಸೊಂಟದ ಕೈ ಹಾಕಿ ಹಾಕಿ ಹಾಕಿ. ನನ್ನ ಹೆಸರು ಕೀರ್ತಿ. ಚಪಾತಿ ಮಾಡೋ ಚೆನ್ನವ್ವ, ನೀಲಿಗೋಗೋ ನೀಲವ್ವ, ಮನ್ ಮುಂದೆ ಬಂದಾರವ್ವ, ಕುಡುಕು ಮುತ್ತೆ ಬಂದಾನವ್ವ, ಎಷ್ಟು ಬಾಟ್ಲಿ ಕುಡ್ದಾನ, 10 ಬಾಟ್ಲಿ ಕುಡ್ದಾನ, ಅರ್ಧ ದಾರಿಗೆ ಹೋಗಿ ಕುಣಿತಿದ್ದ.
ಸೈಕಲ್ ಹಾಕ್ತಾರವ, ಉಪ್ಪಿಟ್ಟು ಹಾಕ್ತಾರವ, ಸರ್ಕಲ್ ಸರಿದಾಗ ಅವ.
ಮೊದಲು ಚೆಕ್ ಮಾಡು.
ಎಲ್ಲಾರು ಕೈ ಹಿಂಗ್ ಮಾಡ್ರಿ. ಏಯ್, ಎಲ್ಲಾರು ಕೈ ಮುಗಿರಿ.
ಎರಡೆರಡು ಕೊಡಿ ಎಲ್ಲ ಹುಡುಗರಿಗೆ. ಈ ಹುಡುಗರಿಗೆ ಎರಡೆರಡು ಎರಡೆರಡು ಹಚ್ಕೋತ ಹೋಗ್ರಿ. ಅದಕ್ಕೆಲ್ಲ ನಿಮ್ಗೆ ಲೇಟ್ ಆಗಿ ಊಟ ಮಾಡಂತ.
ಅಮೃತಂಗಮಯ.
ಸುಮ್ಮನೆ ಎರಡೆರಡು ಎರಡು.
ಸಹನೌ ಭುನಕ್ತು ಸಹ ವೀರ್ಯಂ
ಅದ್ರಾಗೆ ಹಿಡ್ಕೊಂಬರ್ರಿ, ಏನಾಕೆ ಇರೋಲ್ಲ. ಪ್ಲೇಟ್ ಬೇಕಲ್ಲ ನಮ್ಗೆ.
ಶಾಂತಿ ಶಾಂತಿ ಶಾಂತಿ.
ಕಡಕೋಳ ಮಡಿವಾಳೇಶ್ವರ ಮಹಾರಾಜ ಕಿ, ಕಡಕೋಳ ಮಡಿವಾಳೇಶ್ವರ ಮಹಾರಾಜ ಕಿ, ವೀರೇಶ್ವರ ಮಹಾರಾಜ ಕಿ, ACS Kadakol ಮಹಾರಾಜ ಕಿ, ಎಲ್ಲಾ ಶಿಕ್ಷಕರ ಮಹಾರಾಜ ಕಿ, ಗುರುಬಸಪ್ಪ ಸರ್ ಮಹಾರಾಜ ಕಿ, ಸವಿತಾಬಾಯಿ ಮೇಡಮ್ ಕಿ, ಶೌರ್ಯ ಕಿ.
ಏ
ಹೊಡೀರಿ. ಸಾವಧಾನ, ಶಾಂತ ರೀತಿಯಿಂದ.
ಏ ಪೇಡೆ ಎಲ್ಲರಿಗೂ ಬಂದಾವ? ಏ ಯಾರಿಗ್ ಬಂದಿಲ್ಲ?
ಸೋನಾ ಪಾಪಡಿ ಎಲ್ಲರಿಗೂ ಬಂದಾವ. ಶಾಂತ ರೀತಿಯಿಂದ.
ಯಾಕ?
ಶೌರ್ಯ ಹಿಂಗ ಬ್ಯಾಡ ಬ್ಯಾಡ, ಮಿಲ್ಟ್ರಿ ಗಿಲ್ಟ್ರಿ ಹೆಂಗ್ ಹೋಗ್ಬೇಕು ಮುಂದ ಹುಡುಗರು? ಏನಲ್ಲ.
ಅಲ್ಲ, ಅದಕ್ಕೆ ಬಂದಿಲ್ಲ.
ಕೊಡಕಿ.
ದಾರ್ಯಾಗ ಇಳಿಸ್ತಾರಂತೀರಿ ಮೇಡಮ್.
ತಗೋರೋ ನಿನ್ನ ನೋಡ್ತೇನೋ, ಮುಂದಿರ್ಲಕ್ಕ ಏನ್ ನೋಡ್ತಾರ ಯಾರು ಬರ ತಗೋರೋ ನೀನು ತಗೋ. ನಾಳೆ ಮಿಲ್ಟ್ರಿ ಗಿಲ್ಟ್ರಿಗೆ ಹೋಗಿ ದೇಶ ಕೈತಿರಿ ನೀವು, ಇಲ್ಲ ಕುರಿ ಕಾಯ್ತೀರಿ ಇಲ್ಲಿ. ಶೌರ್ಯ ಬಾರೋ.
ಏ ಬಿಡ ಬಿಡ, ಅದಕ್ಕ ಯಾಕೆ ಕಂಡು ಬಿದ್ದಿ?
ಏ
ಬೆಳೆದ ಹೊತ್ತ ಇರ್ಲಿ, ಭಜನೆ ಇಳಿಸಿದ್ರೆ ಏನ್ ಮಾಡ್ತಿ?
ನೆಕ್ಸ್ಟ್ ಕಾಳು ಪಲ್ಯ ಅವು ಏನೇ ನೀನು ಏನ ಕೊಟ್ಟಿಲ್ಲ?
ಅವ ಅಲ್ಲ ಅನ್ನಂಗಿಲ್ಲ ಓ ಯಪ್ಪ.
ಕೊಡು ಹೋಗು, ಕೊಡ್ರಿ ಜಾಸ್ತಿ. ಈಗ ಏ ಇಲ್ಲಿ ಪಲ್ಯ ಕೊಟ್ಟು ಇಲ್ಲಿ ಕೊಡ್ತಾರ ನೋಡ್ಕೋ.
ಇಲ್ಲೇ ಹಂಗೇನ್ ಹೆಚ್ಚು ಕಡಿಮೆ ಆದ್ರೆ ಒಳಗೆ ಉಳ್ಳಾಡ್ಸ್.
ಎಲ್ಲಾರು ಕೊಡು, ಎಲ್ಲರಿಗೆ ಯಾಕೆ ಕೊಡು? ಯಾಕೆ ಕೊಡ್ರಿ?
ಯಾರೇ ವಿಚಾರ ಗಂಡು ಹುಡುಗರಿಗೆ ವಿಚಾರ,
ಅಲ್ಲಿ ಒಳಗೆ ಹೋಗು, ಒಳಗೆ
ಹುಡುಗಿಯರಿಗೆ ಅಲ್ಲ.
ಕೊಡು, ಎರಡೆರಡು ಕೊಡು, ದಬಾಯಿಸಿ ಕೊಡು.
ಯವ್ವೋ ದೀಪ ತಿನ್ಕೋತ ಬರತ್ತಾಳ್ರಿ.
ಏ ಸೋನಾ ಪಾಪಡಿ ಯಾರಿಗೆ ಬಂದಿಲ್ಲ?
ನಮಗ್ ಬಂದಿಲ್ರಿ.
ಯಾರಿಗೆ ಬಂದಿಲ್ಲ ಕೈ ಎತ್ತರಿ. ಸೋನಾ ಪಾಪಡಿ ಬಂದದ ಎಲ್ಲರಿಗೆ?
ನಿಮ್ಮ ಟೈಟಿ ನೋಡ್ರಿ.
ಹಾ, ಬಂದದಿಲ್ಲ.
ಮಕ್ಕಳು ಮುಲ್ಲಂಗಿ ಒಲ್ಲೆ ಅಂತಾರ. ಅದೇ ಒಂದು ಲೆಗ್ ಪೀಸ್ ಆದ್ರೆ ಇಟ್ಟತ್ತಿಗೆ ಕಲಾಸ್ ಮಾಡ್ತಿದ್ರು.
ಸರ್ಲೆ ಸರ್ಲೆ.
ಇಂಪಾರ್ಟೆಂಟ್. ಸರಿ, ಯಾರು ಮಾಡತ್ತಾರ?
ಸರ್ಲೆ.
ಟೀಚರ್ ಹಿಂಡಿ ಹಾಕೊಡ್ರಿ.
ಯಾಕ ಮಾಡೋಣಲ್ಲ ಅಂಬರೀಷ. ಹ್ಞೂ, ಅಂಬರೀಷ್ ಅಣ್ಣ ಅಂತ.
ಆ ಕಡೆ ಹಾಕೋತಿ.